ಗೌಡ್ರಿಗೆ ಜೀನ್ಸ್ ಹಾಕ್ಸಿದೀವಿ.
ಹೆಂಗಿದೆ?
ಎಂಟ್ರಿನೇ.
ಫಸ್ಟ್ ಟೈಮ್ ಬರ್ತಾ ಇರೋದು ನಮ್ಮ ಅಪ್ಪ ಅಮ್ಮ, ಅದಕ್ಕೆ. ರಾಜಾದಿ ರಾಜ, ಅಯ್ಯೋ ಮಹಾರಾಣಿ, ಇವ್ರು ಮಹಾರಾಣಿ.
7th November ಇಂದ 16th November ತನಕ ಇರುತ್ತೆ ಗೈಸ್.
ನೀವು ಡೆಲ್ಲಿ ಮತ್ತೆ ಅಮೃತ್ಸರ್ ಫುಡ್ನ ಎಂಜಾಯ್ ಮಾಡಬೇಕು ಅಂದರೆ ಸಂಜೆ ಏನು
ಸಂಜೆ ಮಾತ್ರ
ಯಾರಂತ ಎಲ್ಲ.
ಬೇಕು ಏನು ಬೇಕು ಮಮ್ಮಿ? ಪುರಿ ಉಂಡೆ ಅವ್ರ ಕಡೆ ಫೇಮಸ್ ಅಮ್ಮ, ಡೆಲ್ಲಿ ಕಡೆ. ಇಲ್ಲಿ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಚಾಟ್ಸ್ ಇಲ್ಲಿ ಸಿಗುತ್ತೆ ಗೈಸ್. ಅಳಬೇಡ ಅಳಬೇಡ. ಅಪ್ಪ ಒಬ್ಬರೇ ನಾನ್ ವೆಜ್ ತಿಂತಾರದು, ತಿನ್ಬಿಟ್ಟು ಹೇಳ್ತಾರೆ ಹೆಂಗೈತೆ ಅಂತ. ಓ, ರೋಟಿ ಟ್ರೈ ಮಾಡೋಣ ಬನ್ನಿ ಬನ್ನಿ.
ನೋಡಿದ್ದೀರಣ ಇಷ್ಟೇ ಇರೋದು ಮಾನ.
ಏನು ಬೇಕೆಲ್ಲ ತಿನ್ಕೊಬಿಡು. ಕೊಯಂಬತ್ತೂರ್ಗೆ ಹೋಗಿ ಅದು ಸಿಗ್ತಲ್ಲ ಇದು ಸಿಗ್ತಲ್ಲ ಅಂತ ಕಂಪ್ಲೇಂಟ್. ಕೊನೆಗೂ ನಮ್ಮ ಮಮ್ಮಿ ಫೇವ್ರೇಟ್ ಜಿಲೇಬಿ ರಬಡಿ ಹಾಕೊಳಕ್ಕೆ.
Hi hello guys,
Welcome back.
Welcome back to Saga Stories.
welcome back to Sagar story.
ಓ ನೋಡಿ ಫ್ರೇಮ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಇವತ್ತು.
And ನಮ್ಮನೆಗೆ ಇವತ್ತು
Welcome back to Saga story.
ಹಾಂ
ಹಾಂ,
ನಮ್ಮ ಅತ್ತೆ ಮಾವ ಬಂದಿದ್ದಾರೆ
ಬನ್ನಿ ಮುಂದೆ ಬನ್ನಿ, ಕಾಣಿಸ್ತಾ ಇಲ್ಲ ನೀವು. ಇನ್ನು ಮುಂದೆ ಅಪ್ಪನ ಮುಂದೆ ಬನ್ನಿ.
ಇಲ್ಲಿ.
ಹಾಂ ಇನ್ನು ಮುಂದೆ ಇನ್ನು. ಹಾಂ ನೋಡಿ ಎಲ್ಲ ಬಂದ್ವಿ ಈಗ.
ಅಂಡ್ ಈ ವ್ಲಾಗ್ ಏನ್ ಸ್ಪೆಷಲ್ ಆಗಿರುತ್ತೆ ಅಂತ ಅಂದ್ರೆ, ನಾವೆಲ್ಲರೂ ಡಿನ್ನರ್ಗೆ ಆಚೆ ಹೋಗ್ತಾ ಇದೀವಿ.
ಎಸ್, ಡಿನ್ನರ್ಗೆ ನಾಲ್ಕು ಜನ ಒಟ್ಟಿಗೆ ಆಚೆ ಹೋಗ್ತಾ ಇದೀವಿ. ಡಿನ್ನರ್ಗೆ ಹೋಗಿದ್ದೀವಿ ಮುಂಚೆ ನಮ್ಮ ಅಪ್ಪನ ಬರ್ತಡೇ ಇದ್ದಾಗೆಲ್ಲ, ಬಟ್ ಇದು ಸ್ಪೆಷಲ್ ಡಿನ್ನರ್.
ಅಂದ್ರೆ ಇದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಇವರಿಗೆ.
ಎಸ್,
ಒಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾ ಇದೀವಿ, ಅಲ್ಲೇ ಹೋಗಿ ತೋರಿಸ್ತೀವಿ.
ಎಲ್ಲಿ ಹೋಗ್ತಾ ಇದೀವಿ ಅಂತ ಬಟ್ ನೋಡಿರ್ತೀರ.
ನೀವು ತಮ್ನೇಲಲ್ಲಿ ನೋಡ್ಬಿಟ್ಟಿರ್ತೀರಾ, ಅಂದ್ರೂ ಅಲ್ಲೇ ಹೋಗಿ ರಿವೀಲ್ ಮಾಡ್ತೀವಿ ನಿಮ್ಗೆ.
ಸೊ ನಾವು ಹೊರಡ್ತಾ ಇದ್ದೀವಿ. ನಾವೆಲ್ಲ ಇಷ್ಟು ನೀಟಾಗಿ ರೆಡಿಯಾಗಿದ್ದೀವಿ.
ಎಸ್,
ಹಾಂ ಹೊರಡೋಣ.
ಹೋಗೋಣ.
ಗೌಡ್ರಿಗೆ ಜೀನ್ಸ್ ಹಾಕ್ಸಿದೀವಿ.
ಜೀನ್ಸ್ ನೋಡಿ, ಫಸ್ಟ್ ಟೈಮ್ ಜೀನ್ಸ್ ಪ್ಯಾಂಟ್ ಹಾಕ್ಸಿದ್ದೀನಿ ನಮ್ಮ ಅಪ್ಪಂಗೆ. ಇದು ನನ್ನ ಜೀನ್ಸ್ ಪ್ಯಾಂಟು, ಅಪ್ಪ ಹಾಕೊಳ್ಳಿ ಅಂತ ಹಾಕ್ಸಿದ್ದೀನಿ. ಚೆನ್ನಾಗಾಗಿದೆ. ನನ್ನ ಹತ್ರ ಇದ್ದಿದ್ದು ಒಂದೇ ಒಂದು ಸ್ವಲ್ಪ ಲೂಸ್ ಫಿಟ್ ಇದ್ದು ಜೀನ್ಸ್ ಇದು. ಫೈನಲಿ ಹಾಕ್ಸಿ ನಾವು ಚೆನ್ನಾಗಿ ಫಿಟ್ ಆಗಿದೆ.
ಅಲ್ಲ, ಸಚಿನ್ ಜೀನ್ಸ್ ಹಾಕ್ಬಿಟ್ಟಿದ್ರೆ ಇದನ್ನ ಅಷ್ಟೇ.
ಹಾಂ,
ಆಮೇಲೆ ಅಪ್ಪ ನಾನು ಬರಲ್ಲ, ನೀವು ಹೋಗಿದ್ ಬನ್ನಿ ಹೇಳೋರು.
ನಮ್ಮಪ್ಪ ಇದೇ ಒಂಥರ ಐತೈತೆ, ಹಾಕೊಳಕಾಯ್ತಿಲ್ಲ. ಹೆಂಗೈತೆ?
ಹಾಂ, ಚೆನ್ನಾಗೈತೆ.
ಏ ನಿಜ ಹೇಳಿ, ಏನು ಕೇಳಿದ್ರು ಚೆನ್ನಾಗೈತೆ.
ಹಾಕಳಲ್ಲ ಹಾಕಳಲ್ಲ ಅಂತ ನಾವ್ ಹಾಕ್ಸಿದ್ದು.
ಅಲ್ಲಿ ವಿಡಿಯೋನೆಲ್ಲ ಹಂಗೆ ಹೇಳ್ತಾ ಇರೋದು.
ನಮ್ಮ ಮಾಮೂಲಿ ಪ್ಯಾಂಟೆಲ್ಲ ಹಾಕೋಕ್ಕೆ ಅಭ್ಯಾಸ ವರ್ಷ ಇದೆಲ್ಲ ಇಷ್ಟ ಇಲ್ಲ.
ಅಪ್ಪ ಯಾವ್ದೋ ಹೊಸ ಪ್ಯಾಂಟ್ ಹೊಲ್ಸಿರೋ ತಾವಂದವ್ರೆ, ಅದನ್ನೇ ಹಾಕೋತೀನಿ ಅದನ್ನೇ ಹಾಕೋತೀನಿ ಅಂತ ನಾವು ಇದು ಹಾಕೊಳ್ಳಿ.
ಹಾಂ ಹಾಂ, ಅದೇ ಹಾಕತ್ತೆ ಬಿಡ್ತಾ ಇಲ್ಲ, ಇದು ಹಾಕೊಂಡಿದ್ದೀನಿ.
ನಾವು ಬೇಡ, ಫಸ್ಟ್ ಟೈಮ್ ಒಳ್ಳೆ ಕಡೆ ಹೋಗ್ತಾಯಿದ್ವಿ, ಜೀನ್ಸ್ ಹಾಕಿ ಚೇಂಜ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಶರ್ಟ್ ಅವರೇ ತಂದಿದ್ದು, ಜೀನ್ಸಿಗೆ ಮ್ಯಾಚ್ ಆಗ್ತಾಯಿದೆ. ಸೊ ಈ ಥರ ರೆಡಿ ಮಾಡಿಸಿ ಇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಸೊ ನಮ್ಮ ಜೊತೆ ಚಂದನು ಜಾಯ್ನ್ ಆಗ್ತಾಳೆ ಗೈಸ್.
ಹಳ್ಳಿಯಿಂದ ಬಂದವ್ರನ್ನ ನಾವು ಹಾಳು ಮಾಡ್ತಾ ಇಲ್ಲ, ಇಲ್ಲಿದ್ದಾಗ ಮಾತ್ರ ಈ ಶೋಕಿ.
ನಾವು ಅಲ್ಲಿಂದ ಹೆಂಗೆ ಬಡವನಿ ಬಡವ ಇರು ಅಂತಿದ್ದೆ. ಅಪ್ಪ ಅಂತ ಚೀನ್ ಪ್ಯಾಂಟ್ ಹಾಕ್ಸಿ ಹಾಳು ಮಾಡ್ತಾರ.
ಆಮೇಲೆ ಹೇಳ್ಬೇಡಿ ಹಳ್ಳಿಯಿಂದ ಬಂದಿರೋ ಅವರ ಅಥೆಂಟಿಸಿಟಿನ ಹಾಳು ಮಾಡ್ತಾ ಇದೀರಾ ಅಂತ ಹೇಳ್ಬೇಡಿ. ನಾವು ಸುಮ್ಮನೆ ಚೇಂಜ್, ಸ್ವಲ್ಪ
ಹಾಂ,
ಸುಮ್ಮನೆ ಸುಮ್ಮನೆ ಸ್ವಲ್ಪ ಆದರೂ ಇಷ್ಟು ವರ್ಷ ಆದಮೇಲೆ ಇಷ್ಟೇ ಮೊದಲನೇ ಸತಿ ನಮ್ಮಪ್ಪ ಜೀನ್ಸ್ ಹಾಕಿರೋದು ಇಷ್ಟು ವರ್ಷದಲ್ಲಿ.
ಚೇಂಜ್.
ಇದೇ ಮೊದಲನೇ ಸರಿ.
58 ವರ್ಷ ಆಗೈತೆ,
ಹಾಂ,
ಏ ಅದೇ ತಗೊಂಡಿದ್ರಿ ಮದ್ವ
ಇವತ್ತು ಜೀನ್ಸ್ ಹಾಕೊಂಡವ್ರೆ.
ಹಾಕಣೆ ಎಷ್ಟು ವರ್ಷ ಆಯ್ತು ಹಾಕಣೆ ಇಲ್ಲ.
ಹಾಕೊಂಡಿಲ್ಲ. ಮದ್ವಾದಾಗ ತಗೊಂಡಿದ್ರು ಹಾಕೊಂಡಿಲ್ಲ.
ಹ್ಞೂ ಅಂತ ತಗೊಂಡಿದ್ದೆ.
ಹೌದಾ, ತಗೊಂಡಿರ ಮಮ್ಮಿ? ನೀ ನೋಡ್ಲಿ ಅಂತ.
ಅವಾಗ ನೀವು ಫಿಟ್ಟಿಂಗ್ ಎಲ್ಲ ಇರ್ತಿದ್ದಿಲ್ಲ. ಹಾಂ
ಒಂದ್ ಆ ಕಲರು ತಗೊಂಡು ಇಟ್ಟು ಹಾಕೊಳ್ಳಿಲ್ಲ.
ಹಾಂ, ಹಾಕಾರು.
ಮಾತಾಡ್ಬೇಕಪ್ಪ.
ಇವಳೇನೋ ಮಾಡಿಸ್ತಾಳೆ ಪಾಪ.
ಹಾಂ,
ಹೇಳಿ ನೋಡೋಣ, welcome back to Saga Stories ಅಂತ.
Welcome back to Saga Story.
Subscribe ಮಾಡಿ.
ಎಲ್ಲರೂ ನೋಡಿ, ಎಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
Subscribe ಮಾಡ್ರಿ ಪ್ಲೀಸ್. ಇನ್ನು ಎಷ್ಟು ಜನ ಹೇಳ್ಬೇಕು?
ಎಲ್ಲ ಮಾಡಿ.
ಹಾಂ
ನಮ್ಮ ಹುಡುಗರುಗಳು ಕಷ್ಟಪಡ್ತಾವ,
ಹಾಂ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸಾಗರ್ ಸ್ಟೋರಿ ನೋಡಿ, ಸಪೋರ್ಟ್ ಮಾಡಿ.
ಇಷ್ಟೇ ಕಣವ, ಇನ್ನೇನು ಕೇಳ್ಬಿಡಿ ನಾನು, ಇನ್ನೇನು ಮಾತಾಡ.
ಇನ್ನೇನು ಗೊತ್ತಲ್ಲ. ಅಂಡ್ ಗೈಸ್, ಇದು
ಹಾ ಹಾ ಹಾ,
<laughs>
ನಮ್ಮ ಮಾವ ಬೈತಾರೆ ಹೊಸ ಡ್ರೆಸ್ ಅಂದ್ರೆ. ಹೊಸ ಡ್ರೆಸ್ ಅಲ್ಲ, ಹಳೆ ಡ್ರೆಸ್ ಇದು.
ಹಳೆ ಡ್ರೆಸ್ ಇದು ಗೈಸ್,
ಫ್ಲಿಪ್ಕಾರ್ಟ್ ಅಲ್ಲಿ ಸಿಗುತ್ತೆ. ನೋ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಸಿಕ್ಕಿದ್ರೆ ಹಾಕ್ತೀವಿ.
ಸಿಕ್ಕಿದ್ರೆ ಹಾಕಿರ್ತೀವಿ.
ನಂಗೆ ಇಷ್ಟ ಆಗಿದೆ, ವೆರಿ ಕಂಫರ್ಟಬಲ್ ಡ್ರೆಸ್. ಅಂಡ್ ಇದನ್ನ ಬೀಚ್ಗೆಲ್ಲ ಹೋಗ್ಬೇಕಾದ್ರೆ ಹಾಕೊಂಡು ಹೋಗ್ಬೋದು. ಸೊ ನೀವು ಚೆಕ್ಔಟ್ ಮಾಡಿ ತಗೊಳ್ಳಿ.
ಸೊ ಇವಾಗ ನಾವು ಡಿನ್ನರ್ಗೆ ಹೋಗ್ತಿದ್ದೀವಿ ಅಂತ ಹಾಕೊಂಡಿದ್ದಾಳೆ.
ಎಸ್.
ಲಿಂಕ್ ಇರುತ್ತೆ, ಚೆಕ್ಔಟ್ ಮಾಡಿ ಗೈಸ್.
ಅಂಡ್ ಗೈಸ್, ನಾವ್ ಎಲ್ಲಿಗೆ ಹೋಗ್ತಾ ಇರೋದು ಅಂತ ನಿಮ್ಗೆ ಹೇಳಿರ್ಲಿಲ್ಲ ಅಲ್ವಾ? ನಾವಿವತ್ತು ರ್ಯಾಡಿಸನ್ ಬ್ಲೂ ಹೋಟೆಲಿಗೆ ಡಿನ್ನರಿಗೆ ಬಂದಿದ್ದೀವಿ.
ಎಸ್, ಫಸ್ಟ್ ಟೈಮ್ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗ್ತಾ ಇದೀವಿ.
ನಾವು ಬಂದಿದ್ದೀವಿ, ಒಂದೆರಡು ಸತಿ ಬಂದಿದ್ದೀನಿ ನಾನು.
ನಾವು ತುಂಬ ಸತಿ ಬಂದಿದ್ದೀವಿ ಗೈಸ್.
This is
ಅಂದರೆ ಬೇರೆ ಬೇರೆ ಕೆಲಸಗಳು ತುಂಬ ಸತಿ ಬರ್ತಾನೆ ಇದೀವಿ. ಡಿನ್ನರ್ಗೆ ಒಂದು ಎರಡು ಸತಿ ಬಂದಿದ್ದೀವಿ.
ಡಿನ್ನರ್ಗೆ ಎರಡು ಸತಿ ಬಂದಿದ್ದೀವಿ, ಕೆಲಸಗಳಿಗೆ ಬರ್ತಾ ಇರ್ತೀವಿ. ಸೊ ರ್ಯಾಡಿಸನ್ ಬ್ಲೂ ಅಲ್ಲಿ ಇವತ್ತು ಡಿನ್ನರ್ ಮಾಡ್ತಾ ಇದ್ದೀವಿ.
ಅದೇ ವಿಶೇಷ ಇವತ್ತಿನ ವ್ಲಾಗಲ್ಲಿ. ಡಿನ್ನರ್ ಏನೇನಿರುತ್ತೆ, ಯಾವ ಥರ ಇರುತ್ತೆ ಎಲ್ಲ ತೋರಿಸ್ತೀವಿ.
ಎಸ್.
ಮುಂದಕ್ಕೆ ಕೊನೆ ತನಕ ನೋಡಿ.
ಅಂಡ್ ಇದೇ ರ್ಯಾಡಿಸನ್ ಬ್ಲೂ ಹೋಟೆಲ್. ಇಲ್ಲಿಗೆ ಬರ್ತಾ ಇರ್ತೀವಿ. ಸ್ಟೇ ಎಲ್ಲ ಯಾವತ್ತೂ ಮಾಡಿಲ್ಲ, ಅಷ್ಟೊಂದೆಲ್ಲ ದುಡ್ಡಿಲ್ಲ ನಮ್ಮ ಹತ್ರ. ಅಂಡ್ ಇಲ್ಲಿ ಒಂದು ಫುಡ್ ಫೆಸ್ಟಿವಲ್ ನಡೀತಾ ಇದೆ, ನಾವು ಅದಕ್ಕೆ ಬಂದಿರೋದು. ಏನ್ ಪ್ರೈಸಿಂಗು, ಏನಾಗುತ್ತೆ ಅಂತೆಲ್ಲ ಹೇಳ್ತೀವಿ, ನೀವು ಕೂಡ ಬರ್ಬೋದು. ಅಂಡ್ ಈ ಫುಡ್ ಫೆಸ್ಟಿವಲ್ ಬರೀ ಒಂದು 10 ಡೇಸ್ ಇರುತ್ತೆ. ಸೊ ಎಲ್ಲ ಡೀಟೇಲ್ಸ್ ನಿಮಗೆ ಒಳಗಡೆ ಕೊಡ್ತೀವಿ.
ಎಸ್, ಆ್ಯಂಡ್ ನಾವು ಬೈದೀವಿ ರ್ಯಾಡಿಸನ್ಗೆ. ವ್ಯಾಲೆಟ್ ಪಾರ್ಕಿಂಗ್ಗೆ ಕಾರ್ ಕೊಟ್ಟಿದ್ದೀವಿ, ಅವರೇ ತೊಗೊಂಡೋಗಿ ಪಾರ್ಕ್ ಮಾಡ್ತಾರೆ. ನಡ್ರಿ ನಡ್ರಿ ನಡ್ರಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಕೊನೆಗೆ ಹೆಂಗೆ ಅನಿಸ್ತು ಅಂತ ಹೇಳ್ಬೇಕು.
ಡೋರ್ ನೋಡಿ, ಡೋರ್ ಡೋರ್ ಹೆಂಗಿದೆ? ಹಾಂ, ಚೆನ್ನಾಗಿ ಹೇಳ್ತೀನಿ ಕೊನೆಗೆ.
ಕೊನೆಗೆ ಹೇಳ್ಬೇಕು ಎಲ್ಲನೂ.
ಟೇಸ್ಟ್ ನೋಡಿ.
ಟೇಸ್ಟು, ಜಾಗ ಹೆಂಗಿದೆ ಎಲ್ಲ ನೋಡಿ.
ಆಯಿತು, ಸಖತ್ತಾಗಿದೆ ಎಂಟ್ರಿನೇ.
ಹೆಂಗಿದೆ?
ಹಾಂ,
ಫಸ್ಟ್ ಟೈಮ್ ಬರ್ತಾ ಇರೋದು ನಮ್ಮ ಅಪ್ಪ ಅಮ್ಮ, ಅದಕ್ಕೆ. ಇದು ನೋಡಿ ಹೆಂಗಿದೆ, ಎಷ್ಟು ದೊಡ್ಡ ಹೋಟೆಲ್ ರ್ಯಾಡಿಸನ್ ಬ್ಲೂ ಮೈಸೂರಲ್ಲಿ ಈ ಥರ ಇದೆ. ನಾನಿಲ್ಲಿ ಎನ್ಕ್ವೈರಿ ಎಲ್ಲ ವಿಚಾರಿಸ್ತಾ ಇದ್ರೆ ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಮ್ಮ ಅಪ್ಪನ ಕತೆ. ಹಾ ಹಾ ಹಾ, ರಾಜೇಗೌಡರು ರಾಜನ್ ಥರ ಫೀಲ್ ಮಾಡ್ತಾ ಇಲ್ಲಿ ಬಂದ್ಬಿಟ್ಟು. ಹ್ಞೂ, ರಾಜಾದಿ ರಾಜ. ಅಯ್ಯೋ ಅಯ್ಯೋ, ಮಹಾರಾಣಿ ಇವ್ರು, ಮಹಾರಾಣಿ. ಏನು ಗುರು ಆಟ, ನಾವೇ ಆಡೋವಲ್ಲ ಫಸ್ಟು, ನಾವೇ ಒಂದಿನ ಹಿಂಗೆ ಫೋಟೋ ತೆಗ್ಸ್ಕೊಂಡಿಲ್ಲ ಇಲ್ಲಿ.
ಹಾಕೊಳ್ಳಿ,
ಹ್ಞೂ ಹ್ಞೂ,
ಆ ಕಡೆ ಹಾಕೊಳ್ಳಿ.
ಈ ಕಡೆ
ಎತ್ತಕ್ಕೆ ಆಗಲ್ಲ, ಪಾಪ ವಯಸ್ಸಾಯಿತು ಗೈಸ್. ನಾವೀಗಿದ್ದೀವಿ ರ್ಯಾಡಿಸನ್ನ ವಾಶ್ರೂಮಲ್ಲಿ. ವಾಶ್ರೂಮೇ ನೋಡಿ ಏನು ಲಕ್ಸುರಿ ಆಗಿದೆ.
ಅಪ್ಪು
ಅಪ್ಪಂಗೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿಸ್ತಾ ಇದೀವಿ ಅಷ್ಟೇ ಒಳಗಡೆ ಬಂದು. ನಾವು ನೋಡಿ ಈ ಥರ ಕಾಣಿಸ್ತಾ ಇದೀವಿ, ಒಂದೇ ಥರ ಬಟ್ಟೆ. ಅಯ್ಯ ಬಂದ್ರೆ ಸಾಕು. ಅಯ್ಯೋ ಎಷ್ಟು ಫೋಟೋ ತಗೋತೀರಾ?
ನಾಳೆಗೂ ಬರ್ತೀವಿ.
ಅದೇ ನಾಲ್ಕು ಮಂದಿ ಮಾಡಿದ್ರು.
ಹಾಂ, ನಾಳೆಗೆ ಬಂದಿಮ್ಮ ಇರ್ಬೇಕಾದ್ರೆ ಶೋಕಿ ಮಾಡ್ಕೋಬೇಕು.
ಹಾಂ, ಇವತ್ತು ಎಂಜಾಯ್ ಮಾಡ್ಕೊ.
ಹಾಂ, ನಾಳೆ ಹೋಗಿ ಹಸ ಕರಿಯೋದು.
ಹಾಂ, ನಾಳೆ ಹೊಸ ಕಡೆ ಅದೇ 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 ಕತೆ, ಅದೇ ಇದು.
ಹಾಂ, ಬಾರಮ್ಮ, ಇಲ್ಲಿ ನಿಂತ್ಕೊಳ್ಳೋ ತಿರುಗಿ.
ನಿಂತ್ಕೊಳ್ಳೋದು ನಗಾಡೋದು ಅಷ್ಟೇ. ಸಕ್ಕತ್ತಾಗಿ ಬರ್ತೈತಿ ಇಲ್ಲಿ ಫೋಟೋ.
ನಂದು ನಿಂದು ಅಂತ.
ಬನ್ನಿ ಗೈಸ್, ಕೊನೆಗೂ ನಾವು ಎಲ್ಲಿ ಬಂದ್ವಿ ಏನು ಅಂತ ಲಾಸ್ಟಾಗಿ ಹೇಳಿದ್ವಿ. ಸೊ ಇವಾಗ ಯಾವ ಇವೆಂಟು, ಏನು ಫುಡ್ ಫೆಸ್ಟು, ಎಷ್ಟರಿಂದ ಎಷ್ಟು ದಿನ ತನಕ ಇರುತ್ತೆ ಅಂತ ಹೇಳ್ತಾ ಇದೀವಿ. ಸೊ ಅದನ್ನು ಗಗನ ರಿವೀಲ್ ಮಾಡ್ತಾರೆ ಏನು ನಡೀತಾ ಇದೆ ಅಂತ.
ನಾವು ಬಂದಿರೋದು ಡೆಲ್ಲಿ ಟು ಅಮೃತ್ಸರ್ ಫುಡ್ ಫೆಸ್ಟಿವಲ್ಗೆ.
Yes
It's like Delhi ಗಲೀಸಿಂದ ಅಮೃತ್ಸರ್ ಸ್ಟ್ರೀಟ್ಸ್ಗೆ ಏನೇನು ಫುಡ್ಸ್ ಇರುತ್ತೆ,
sir, yes, from Delhi gullies to Amritsar alleys ಅಂತ.
ಏನೇನು ಫುಡ್ಸ್ ಅಲ್ಲಿ ಫೇಮಸ್ ಇರುತ್ತೆ, ಆ ಥರ ಫುಡ್ ಫೆಸ್ಟಿವಲ್ ಇದೆ.
ಅಮೃತ್ಸರ್ ಮತ್ತು ಡೆಲ್ಲಿಲಿ ಏನು ಫೇಮಸ್ ಫುಡ್ಡು ಅದೆಲ್ಲ ಇವತ್ತು ಇಲ್ಲಿ ಸೆಟಪ್ ಮಾಡಿದ್ದಾರೆ ಗೈಸ್.
ಆ್ಯಂಡ್ ಇದು ಬಂದು 7th November 16th November ತನಕ ಇರುತ್ತೆ ಗೈಸ್.
7th ನವೆಂಬರಿಂದ 16 ನವೆಂಬರ್ ತನಕ 7:30 ಮೇಲಿರುತ್ತೆ ಗೈಸ್.
ಆಲ್ಮೋಸ್ಟ್ 10 ಡೇಸ್.
ಸೊ ನೀವು ಡೆಲ್ಲಿ ಮತ್ತು ಅಮೃತ್ಸರ್ ಫುಡ್ನ ಎಂಜಾಯ್ ಮಾಡಬೇಕು ಅಂದರೆ ಸಂಜೆ ಮಾತ್ರ ಇರುತ್ತೆ.
ಸಂಜೆ ಮಾತ್ರ. ಎಸ್, ಆ್ಯಂಡ್ ಕಾಸ್ಟಿಂಗ್ ಏನು ತುಂಬ ಇಲ್ಲ. ಒನ್ ಟೈಮ್ ಡಿನ್ನರ್ ಕಾಸ್ಟಿಂಗ್ ಅದೇನಂತ ನಿಮಗೆ ಹೇಳ್ತೀವಿ ನಾವು ಹೋಗಿ ತಿಳ್ಕೊಂಡು.
ಆ್ಯಂಡ್
ನೀವು ಬಂದರೆ ರ್ಯಾಡಿಸನ್ ಬ್ಲೂ ಆ್ಯಂಬಿಯನ್ಸ್ ಎಂಜಾಯ್ ಮಾಡ್ಬೋದು. 5 ಸ್ಟಾರ್ ಹೋಟೆಲ್ ನೋಡಿಲ್ಲ ಅನ್ನೋರು ನೋಡ್ಬೋದು.
ಅದೇ ಈ ಡೇಟ್ಸಲ್ಲಿ 7th 16 ತನಕ ಇರುತ್ತೆ. ಸೊ ಮಿಸ್ ಮಾಡದೆ ನೀವು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ.
ಅದಕ್ಕೆ ನಾವು ಅಪ್ಪ ಅಮ್ಮನ ಕರ್ಸ್ಕೊಂಡು ಕರ್ಕೊಂಡು ಬಂದಿದ್ದೀವಿ.
ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಕೊನೆಯ ತನಕ ಹೇಳ್ತೀವಿ. ಆ್ಯಂಡ್ ಇವಾಗ ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ಎಲ್ಲ ತೋರಿಸ್ತೀವಿ.
ಬನ್ನಿ.
ಆ್ಯಂಡ್ ಓವರ್ the setup ಈ ಥರ ಇದೆ ನೋಡಿ ಆಚೆಯಿಂದ ಓವರ್ ವ್ಯೂ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ಇಲ್ಲಿ ಕೂತಿದ್ದಾರೆ. <laughs> ನಾವು ನಿಮ್ಮನ್ನು ಮಾಡ್ತೀವಿ, ನಿಮ್ಮ ನಮ್ಮ ಮಾಡಿ. <laughs> ಅಯ್ಯೋ. ಆ್ಯಂಡ್ ನಮಗೆ ಈ ಟೇಬಲ್ ಬುಕ್ ಆಗಿದೆ ಗೈಸ್. ಸೊ ಅಲ್ಲೆಲ್ಲ ಫುಡ್ ಸೆಟಪ್ ಆಗಿದೆ, ಏನೇನಿದೆ ಎಲ್ಲ ಚೆಕ್ ಮಾಡಿ ನಾವು ಬಂದು ಈ ಟೇಬಲಲ್ಲಿ ಕೂತ್ಕೋತೀವಿ ಊಟ ಮಾಡೋಕ್ಕೆ. ಆ್ಯಂಡ್ ನಮ್ಮ ಅಪ್ಪ ಎಲ್ಲ ಎಕ್ಸ್ಪ್ಲೋರ್ ಮಾಡಿ ಖುಷಿ ಪಡ್ತಾ ಇದ್ದಾರೆ. ಮಮ್ಮಿ, ನಿಮ್ಮ ಫೇವ್ರೇಟ್ ಏನು ಬೇಕು?
ಯಾರಂತ ಅಯ್ಯೋ ಎಲ್ಲ ಹೋಟ್ಲು
ಏನು ಬೇಕು ಮಮ್ಮಿ? ಏನು ಬೇಕು? ಎಷ್ಟು ಬೇಕು?
ಏನು ಬೇಕು ನೋಡೆ.
ಏನು ಬೇಡ ಕಣಪ್ಪ,
ಅಯ್ಯೋ
ಅಯ್ಯೋ, ಹಿಂಗಾಗೋಯ್ತು ಲೈಫು.
ಅಯ್ಯೋ, ನೋಡಿದ್ರೆ
ಎಲ್ಲ ಸ್ವೀಟೇ ರೀ, ಇವೆಲ್ಲ ಸ್ವೀಟೇ.
ಅಯ್ಯೋ,
ಎಲ್ಲ ಸ್ವೀಟೆ.
ಎಲ್ಲ ಸ್ವೀಟೇ, 10 ಥರ ಸ್ವೀಟ್ ಇಟ್ಟಿರ್ತಾರೆ.
ಹಾಂ, ಅಯ್ಯೋ, ಏನಾಗಲ್ಲ ಇವತ್ತೊಂದಿನ
ಜಿಲೇಬಿ ರಬಡಿ
ಬೇಡ ಕಣಪ್ಪ.
ಹಂಗೆ ಹಂಗೆ ಮಾಡ.
ಫಸ್ಟು ಬಂದಂಗೆ ಸ್ವೀಟ್ ಇಟ್ಟವ್ರೆ. ಅಯ್ಯೋ ಎಷ್ಟಾಗಿದೆ ಗೊತ್ತಾ?
ನಾವು ಉಲ್ಟಾ ಬರ್ತೇವೆ.
ಇದು ಪಂಜಿರಿ ಅಂತ ಏನೋ, ಇದು ಇದ್ರ ಹೆಸರು ಪಟೀಸ ಹಾಂ ತಿನ್ಬೋದು, ಎಲ್ಲನೂ ತಿನ್ಬೋದು.
ಹ್ಞೂ, ನಾವು ತಿನ್ಬೋದು ಇದು. ಹ್ಞೂ, ಸ್ವಲ್ಪ ಹಾಂ ಹಾಂ, ಟೇಸ್ಟ್
ಇದು ಸೋನ್ ಪಾಪಡಿ ಅಂತ, ಅದೇ ಸೋನ್ ಪಾಪಡಿ ಮಾಮೂಲಿ ಸ್ವಲ್ಪ ಬೇರೆ ಥರ ಇದೆ. ಅದು ಜಿಲೇಬಿ ರಬಡಿ ಅಂತ, ಅದು ಡೆಲ್ಲಿ ಕಡೆ ಫೇಮಸ್. ಪಂಜಾಬ್ ಡೆಲ್ಲಿ ಅವರಂತೂ ಹೆವಿ ತಿಂತಾರೆ. ಕೇಸರ್ ಪಿಣ್ಣಿ ಅಂತ ಗೈಸ್, ಇದು ಸಪ್ರೇಟು.
ಸ್ವೀಟ್ ತಿನ್ನಿ ಅಮ್ಮ ಸ್ವಲ್ಪ, ಇವತ್ತೇನಾಗಲ್ಲ,
ಇರ್ಪಾನ ತಿನ್ನೇ ಇವತ್ತಂಗೆ.
ಹಿಂಗೆ ಚೂರು ಚೂರು ಅಷ್ಟೇ, ನಿಮಗೆ ವಯಸ್ಸಾಗಿದೆ.
ಚೂರ್ ಚೂರ್.
ಆ್ಯಂಡ್ ಇದು ಪಿಣ್ಣಿ, ದೇಸಿ ಗೀ ಲಡ್ಡು ಅಂತೆ, ಪಂಜಾಬ್ದು.
ಹ್ಞೂ, ಓದಿಲ್ಲ ಅವ್ರಿಗೆ.
ಇದು ಐಸ್ ಕ್ರೀಮ್ಸ್. ಅದೇ ನಾವು ಇದು ತಿಂತಾರೆ ನಮ್ಮೂರ್ ಕಡೆ ಉದ್ದಿನ ಹಪ್ಪಳ ಮಾಡ್ತಾರೆ, ಉದ್ದಿನ ಹಪ್ಪಳ ಸುಡ್ತಾರೆ, ಈಗೆಲ್ಲ ಎಣ್ಣೆ ಹಾಕಿ
ಎಣ್ಣೆಲಿ ಕರಿಯಲ್ಲ.
ಪುರಿ ಉಂಡೆ ನೋಡಿ,
ಕರೀತಾರೆ.
ಪುರಿ ಉಂಡೆ,
ಪುರಿ ಉಂಡೆ ಇನ್ನೇನು
ಪುರಿ ಉಂಡೆ ಇದೆಲ್ಲ ಮಿಕ್ಸ್ಚರ್, ಸೇವು ಏನೋ ಇದೆ. ಒಂದೊಂದಕ್ಕೂ ಒಂದೊಂದು ಡಿಫ್ರೆಂಟ್ ಇರುತ್ತೆ, ಅದೇ ನೇಮ್ ಇರುತ್ತೆ. ಇದು ಪಾಪಡ್, ಮಾಮೂಲಿ ಪಾಪಡ್ ಅವ್ರ ಕಡೆ ಫೇಮಸ್.
ಅದು ಅದು ತಗೋತಿರೋದು
ಪುರಿ ಉಂಡೆ ಅವ್ರ ಕಡೆ ಫೇಮಸ್ ಅಮ್ಮ, ಡೆಲ್ಲಿ ಕಡೆ ನಾವು ಮಾಡ್ಕೊ ತಿಂತೀವಿ ಗೈಸ್.
ಅವಾಗ ಹತ್ತು ಮಾಡ್ಕೊತಾವ.
ಅಲ್ಲಿ ಒಳಗೆ ಅದೆಲ್ಲ ದಾಟ್ಕೊಂಡು ಆಚೆ ಬಂದರೆ ಆಚೆ ಸೆಟಪ್ ಈ ಥರ ಇದೆ ನೋಡಿ. Complete Amritsar and Delhi vibes, Punjabi vibes. Punjab and ಡೆಲ್ಲಿನೇ ಇಲ್ಲಿ ಬಂದ್ಬಿಟ್ಟಿದೆ. ಇದೆಲ್ಲ ಸೆಟಪ್ ನೋಡಿ ಹೆಂಗಿದೆ, ಅದೇ ಥರ ಅಥೆಂಟಿಕ್ ಸಿಟಿ ಮೇಂಟೈನ್ ಮಾಡಿದ್ದಾರೆ.
ಡೆಲ್ಲಿ ಡೆಲ್ಲಿ ಸೆಟಪ್ ಏನಿದ್ರು ಅದು ಇರಲೇಬೇಕು. ಯಾವ ಅರಮನೆ ಕಟ್ಟಿದ್ರು ಒಂದು ಇರಲೇಬೇಕು ಹಳ್ಳಿ ಸಂಪ್ರದಾಯ.
ಗುಡಿಸ್ಲು ಇರಲೇಬೇಕು ಅಂತ. ಆ್ಯಂಡ್ ಮೊದಲನೇದು ಇದೇನೋ ಟ್ರೈ ಮಾಡೋಣ. ಏನಮ್ಮ ಇದು?
ಬ್ರೆಡ್ ಪಕೋಡ ಅಂಡ್ ಪನ್ನೀರ್
ಬ್ರೆಡ್ ಪಕೋಡನಾ? Paneer pakoda. Nice nice.
ಬಿಸಿ ಇದೆ ಸ್ವಲ್ಪ.
And ಇಲ್ಲಿ ಚಾಟ್ ಸಪ್ರೇಟಾಗಿ ಚಾಟ್ ಕೌಂಟ್ರ್ ಇದೆ. ಹಾಂ, ಇಲ್ಲಿ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಚಾಟ್ಸ್ ಇಲ್ಲಿ ಸಿಗುತ್ತೆ ಗೈಸ್. ಏನು ಬೇಕು ತೊಗೊಂಡು ತಿನ್ಬೋದು. ಆ್ಯಂಡ್ ಈ ಕಡೆ ಬಂದರೆ ಲೈವ್ ಚಪಾತಿ, ಲೈವ್ ಪರೋಟ ಎಲ್ಲ ಲೈವ್ ಕೌಂಟರ್ಸ್ ಇದೆ. ಸೊ ಈ ಥರ ಸಕ್ಕತ್ತಾಗಿ ಸೆಟಪ್ ಮಾಡಿದ್ದಾರೆ. ನೋಡಿದ್ರೆ ಖುಷಿ ಆಗುತ್ತೆ, ಇದನ್ನು ಸೆಟಪ್ಗೆ ಖುಷಿ ಆಗುತ್ತೆ. ಆ್ಯಂಡ್ ಅದಕ್ಕೆ ಬೇಕಾಗಿರೋದು ಚಪಾತಿಗೆ ಅದಕ್ಕೆಲ್ಲ.
Mix veg paratha, aloo paratha, mooli paratha, gobi paratha, makai roti.
Yes, thank you. And ಇಲ್ಲಿಗೆ ಶೆಫ್ ಇವರೇ ಇಲ್ಲಿಗೆ ಮಾಡ್ತಾರೆ, ಇವರೆಲ್ಲ ನಿಂತ್ಕೊಂಡು ಮಾಡ್ತಾಯಿದ್ದಾರೆ ನೋಡಿ. ಹಾಂ, ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ನಾವು ರ್ಯಾಡಿಸನ್ ಬ್ಲೂ ಅಲ್ಲಿ ನಡೀತಾ ಇರೋಂಥ ಅಮೃತ್ಸರ್ ಮತ್ತು ಡಿಲ್ಲಿದು ಫುಡ್ ಫೆಸ್ಟಿವಲ್ ಬರಬೇಕು ಗೈಸ್. ಆ್ಯಂಡ್ ಇಲ್ಲಿ ಪನ್ನೀರ್ ಟಿಕ್ಕಾ, ಇದು ಹರಬರ ಕಬಾಬ್ ಬರುತ್ತೆ, ಅದೆಲ್ಲ ಮಾಡ್ತಿದ್ದಾರೆ ಲೈವ್ ಆಗಿ. All these are live counter. And ನಾವು ಗೈಸ್ ವೆಜ್ ತಿಂತಾ ಇರೋದು ಕಾರ್ತಿಕ ಮಾಸ ಆಗಿರೋದ್ರಿಂದ ಇಲ್ಲಿ ನೋಡಿ non veg. Missing this so much. ಅಪ್ಪ ನಾನ್ ವೆಜ್ ನಿಮ್ಮ ಫೇವ್ರೇಟ್, ನಮ್ಮ ಅಪ್ಪ ನಾನ್ ವೆಜ್ ತಿಂತಾರೆ ಗೈಸ್.
ನನ್ನ ಫೇವ್ರೇಟ್.
ಏನು ಬೇಕು? ಇದು ಬಂದು ಫಿಶ್ ಫ್ರೈ, ಫಿಶ್ ಫ್ರೈ, ಅದು ಮಟನ್ನು, ಮಟನ್ ಇದು, ಇದು ತಂದೂರಿ ಚಿಕನ್, ತಂದೂರಿ ಚಿಕನು, ಇದು ಲೆಗ್ ಪೀಸು.
ಹ್ಞೂ ಹಾಂ ಫಿಶ್, ಚಿಕನ್ನು, ಮಟನ್, ಮಟನ್ ಒಂದು ಚಿಕನು.
ಮಿಸ್ ಮಾಡಿ ಪಾಪ, ಸಖತ್ತಾಗಿರುತ್ತೆ.
ಹಾಂ, ಎಷ್ಟೊಂದು ತಿಂತೀಯ, ಸಖತ್ತಾಗದ
ಹೆಂಗೈತೆ? ಒಂದು ಪೀಸ್ ಟ್ರೈ ಮಾಡಿ ಅಷ್ಟೇ, ಎಲ್ಲ ಒಂದೊಂದು ಪೀಸ್ ಟ್ರೈ ಮಾಡಿ ಅಷ್ಟೇ.
ಅಷ್ಟೇ. ಒಂದೊಂದು ಎಲ್ಲ ಒಂದೊಂದು ಟೇಸ್ಟು. ಹಾಂ, ಓಕೆ.
ಹಾಂ, ಅಳಬೇಡ ಅಳಬೇಡ, ಇನ್ನು 10 ದಿನ ಕಾಯಿ
ಅಲ್ಲ, ನಾವು ಚಿಕನ್ ತಿಂದಿಲ್ಲ ಅಂದ್ರೆ ನಾವು ಇಷ್ಟೆಲ್ಲ ದುಡ್ಡು ಕೊಟ್ಟು ಇಲ್ಲಿಗೆಲ್ಲ ಬರೋದು ವೇಸ್ಟ್.
ವೇಸ್ಟು. ಪಾಪ ವೆಜ್ಜಲ್ಲಿ ಬೇಜಾರು ಮಾಡ್ಕೋತಾರೆ, ಹಂಗೆಲ್ಲ ಅನ್ಬೇಡ. ಬಟ್ ನಾವು ನಾನ್ ವೆಜ್ ಅಲ್ಲ ಗೈಸ್, ನಮ್ಗೆ ಹಂಗೆ ಅನ್ಸುತ್ತೆ, ಏನು ಮಾಡೋಕ್ಕಾಗಲ್ಲ.
ನಮ್ಗೆ ಹಂಗೆ ಅನ್ಸುತ್ತೆ, ನಮಗೆ ವರ್ತಲ್ಲ ಅನ್ಸುತ್ತೆ, ನಿಮಗೆ ವರ್ತ್ ಅನ್ಸುತ್ತೆ. Because ಏನೋ ಎಲ್ಲ ಸಿಗುತ್ತೆ. ನಾವು ಇದೆಲ್ಲ ಜಾಸ್ತಿ ತಿನ್ನಲ್ಲ, ಚಿಕನ್ನೇ ಜಾಸ್ತಿ ತಿನ್ನೋದು.
ನಾನೆಲ್ಲ ಅಂದರು
ಇವತ್ತಿದೆ ತಿಂತಾರೆ ಇವರು.
ಚಿಕನ್ ಈ ಥರ ಸೆಟಪ್ ನೋಡಿ ತಿಂದೇ ಇರೋದಂತೂ ಭಾರಿ ಕಷ್ಟದ ಕೆಲಸ.
ಸರಿ ಬನ್ನಿ ಟೇಬಲ್ಗೆ ಹೋಗೋಣ.
ಹ್ಞೂ.
ಆ ಕಡೆ ಆ್ಯಂಡ್ this part ಎಲ್ಲ ಎಕ್ಸ್ಪ್ಲೋರ್ ಮಾಡಿಸಿದ್ವಿ. ಇವಾಗ ಈ ಪಾರ್ಟ್ ನಾವೇ ಎಕ್ಸ್ಪ್ಲೋರ್ ಮಾಡಿಲ್ಲ.
ನಾವು ಡೆಲ್ಲಿಗೆ ಹೋಗಿ ಏನು ತಿಂದಿಲ್ಲ, ಪಂಜಾಬ್ ಏನೋ ಅಮೃತ್ಸರ್ಗೂ ಹೋಗಿ ಏನು ತಿಂದಿಲ್ಲ.
ಸದ್ಯಕ್ಕೆ ಡೆಲ್ಲಿ ಪಂಜಾಬ್ಗೆಲ್ಲ ಹೋಯ್ತಲ್ಲ ಗೈಸ್, ಅದಕ್ಕೆ ಇಲ್ಲಿ ಟೇಸ್ಟ್ ಮಾಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ.
ಅದಕ್ಕೆ ನಮ್ಗೆ ಇದೇನು ಅಂತಾನೆ ಗೊತ್ತಿಲ್ಲ.
ಮುರ್ಗ್ ಬಾದಾಮಿ ಶೋರ್ಬಾ ಸೂಪ್ ಇದು. ಆ್ಯಂಡ್ ಇದು ಇಲ್ಲೆಲ್ಲ ಏನಿದೆ?
ಅದು ಅದೇ ಮೇನ್ ಕೋರ್ಸು. ಬಿಂದಿ ಕುರ್ಕುರೆ ಲೇಡೀಸ್ ಫಿಂಗರ್ ತವ ಪಲಾವ್.
ಪಲಾವ್.
ಅದು steam rice.
Steam rice. And ಈ ಕಡೆ ಬಂದರೆ
This is chole. ನಿಂಗೆ ಇಷ್ಟ ಇಲ್ಲ, ನಂಗೆ ಇಷ್ಟ.
<laughs> Chole bhature. This one is
kadhi pakkoda, Punjabi kadhi pakoda, malai matar.
Malai matar. ಅದು ಆಲೂ ಗೋಬಿ ಮಸಾಲ.
ಆಲೂ ಗೋಬಿ ಮಸಾಲ.
ಓಹೋ, ಸೂಪರ್. ಸರುಣ್ the ಸಾಗ್, ಸಾಗ ಅಲ್ಲ ಗೈಸ್, ಸಾಗ್, ಸಾಗು ಥರ.
sir ಸಾಗ್ ಏ ಹಿಂದಕ್ಕೆ ಹೋಗ್ಬಿಟ್ಟೈತೆ. ಆಮ್ಲ ಮಸಾಲೆ ವಾಲ ಪನ್ನೀರ್. ಓ ಪನ್ನೀರ್ ಇದೇ ಇವತ್ತು ನಮ್ದು ಫೇವ್ರೇಟ್.
ಸೂಪರ್ ಪನ್ನೀರ್. <laughs> ನಮಗೆ ಅದೇ ಗೈಸ್ ಮೇನ್ ಕೋರ್ಸ್ ಇವತ್ತು. We are not having non veg. Patiala,
ಸಬ್ಸ್ Patiala
Patiala pant.
ದಾಲ್ ಇದು.
ಹಾಂ, <laughs>
ಪಟಿಯಾಲ ಪ್ಯಾಂಟ್, ದಾಖಿ ದಾಲ್.
ಓಕೆ. ಇಷ್ಟು ಗೈಸ್, ಇದೆಲ್ಲ ಮೇನ್ ಕೋರ್ಸ್ ಈ ಕಡೆ. ಅದೆಲ್ಲ ಆದಮೇಲೆ ಜಾಗ ಇದ್ದರೆ we will come to this side.
ಆಮೇಲೆ ಇದು ಬಟರ್ ಚಿಕನ್, ಅದು ಫಿಶ್ ಕರಿ,
ಇಲ್ಲೆಲ್ಲ ಬಿರಿಯಾನಿ ನಮ್ಮ ಫಿಶ್ ಕರಿ. ಇದು ಬಂದು ಚಿಕನ್ ಮಸಾಲ ಗೈಸ್. ಓಹೋ ಹೋ ಹೋ,
ಇದು ಅಂಡ ಎಗ್,
ಓ ಮೈ ಗಾಡ್ ಮಾ, ಎಗ್ ಆದರೂ ಮಿಸ್ ಮಾಡ್ಕೋತೀನಿ ಮಾ ನಾನು.
ಇದು ಗೋಸ್ಟ್ ಬಿರಿಯಾನಿ ಅಂತೆ ಮಾ. ಮಟನ್ ಬಿರಿಯಾನಿ.
ಸೂಪರ್ ಸೂಪರ್, ಸಖತ್ತಾಗಿದೆ. ನಾನ್ ವೆಜ್ನ ನಮ್ಮ ಅಪ್ಪ ಹೆಂಗಿದೆ ಅಂತ ಹೇಳ್ತಾರೆ, ವೆಜ್ ನಾವು ಟೇಸ್ಟ್ ಮಾಡಿ ಹೇಳ್ತೀವಿ.
ಚಂದನು ಶನಿವಾರ ಅಂತ ತಿನ್ನಲ್ಲ. ಈ ಪನ್ನೀರ್ ಅಪ್ಪ, ಪನ್ನೀರ್ ನಾನು ಹಿಂಗೆ ಮಾಡ್ಕೊಂಡು ತಿನ್ನೋದು.
ನಮ್ಮ ಮಮ್ಮಿ ಆಗಲೇ ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಹೆಂಗಿದೆ ಎಷ್ಟೊತ್ತು ತಿಂದಿದ್ದು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನು ಕೇಳೋದು ಚೆನ್ನಾಗಿದೆ ಅನ್ಬೇಡಿ, ಹೆಂಗಿದೆ ಅಂತ ನಿಜ ಹೇಳ್ಬೇಕು ನೀವು.
ಚೆನ್ನಾಗಿದೆ ಟೇಸ್ಟ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಇಲ್ವಾ?
<laughs>
ಚೆನ್ನಾಗಿದೆ,
ಚೆನ್ನಾಗಿರ್ಲೇಬೇಕು. ಕಾಸು ಚೆನ್ನಾಗಿಲ್ವಾ?
ಚೆನ್ನಾಗಿರ್ಲೇಬೇಕು. ಅದೇ.
ಆ್ಯಂಡ್ ಇದೇನು ರೋಲಮ್ಮ ಇದು?
ಆಲೂ ಅಲ್ಲ, soya soya.
ಆಲೂ ಗೋಬಿ roll, soya roll. And ಅವಾಗಲೇ ನಾವು ಪನ್ನೀರ್ ಪಕೋಡ ಮತ್ತು ಬ್ರೆಡ್ ಬಜ್ಜಿ ತಿಂದ್ವಿ. ಸಖತ್ತಾಗಿತ್ತು, ಸಖತ್ತಾಗಿದೆ. ಫಸ್ಟ್ ಬಂದು ಮಾತ್ರ taste. We are having good time ನಾವು. ಇವಾಗ ನಮ್ಮ ಅಪ್ಪಂಗೆ ನಾನ್ ವೆಜ್ ಹಾಕೊಂಡು ಹೋಗೋಣ ಅಂತ ಬಂದಿದ್ವಿ. ತಗೊಳ್ಳಿ, ನಿಮ್ಗೆ ಏನು ಇಷ್ಟ ಆ ಕಡೆ ಎಲ್ಲನೂ ಬನ್ನಿ. ಇದು ಸಖತ್ತಾಗಿರುತ್ತೆ ಕಣಪ್ಪ ನಿಜವಾಗ್ಲೂ. ನನಗೆ ತಿಂತಾ ಇರಲ್ಲ ಅಂತ ಬೇಜಾರಾಯ್ತು.
ಇವತ್ತು ನೋಡಿ ಟೇಸ್ಟ್ ಅದಾಗ ನಾಳೆಗೆ.
ಎಲ್ಲ ಒಂದು ಪೀಸ್ ಮಾಡಿ ಬೇಕಾದ್ರೆ ಹಾಕೋಣ.
ಹ್ಞೂ, ಮಟನ್ ಪೀಸು.
ಮಟನ್ ಇದು ಫುಲ್ ಬರೀ ಮಟನ್ ಮಾತ್ರ ಮಾಡಿರ್ತಾರೆ. Leg piece.
ಹ್ಞೂ,
ಹೆಂಗೈತೆ ಟೇಸ್ಟ್ ಹೇಳ್ಬೇಕು ತಿನ್ಬಿಟ್ಟು ಈಗ. ಅಪ್ಪ ಒಬ್ಬರೇ ನಾನ್ ವೆಜ್ ತಿಂತಾರದು, ತಿನ್ಬಿಟ್ಟು ಹೇಳ್ತಾರೆ ಹೆಂಗೈತೆ ಅಂತ. ಇಷ್ಟೊತ್ತು ಬೇಕಾ? ಗೊತ್ತಾಯ್ತಾ ಇಲ್ವ ಏನು ಅಂತ?
ಚೆನ್ನಾಗೈತೆ.
<laughs> ಫಿಶ್ ಹೆಂಗಿತ್ತು?
ಎಲ್ಲ ಒಂದೊಂದೊಂದು ಟೇಸ್ಟ್ ನೋಡಿದ್ರೆ ಹೆಂಗೆ ಹಾಕೋದು, ಅದು ಟೇಸ್ಟ್ ಇದು ಟೇಸ್ಟ್ ಎಲ್ಲ ಮಿಕ್ಸ್ ಆಗುತ್ತೆ ಟೇಸ್ಟ್.
<laughs> ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ. <laughs>
ಪೀಸು ಚೆನ್ನಾಗೈತೆ, ಸೂಪರ್.
ಸೂಪರ್. ಎಂಜಾಯಿಂಗಾ?
ಹಾಂ, ಎಂಜಾಯ್.
Enjoy enjoy.
ಹ್ಞೂ,
ನಮ್ಗೆ ಹೊಟ್ಟೆ ಹಸ್ಕೊ ತಿಂತಾರಲ್ಲ ಇವರು. ನಮ್ಮ ಮಮ್ಮಿ ಹೆಂಗ್ ನೋಡ್ತಾ, ಹೆಂಗ್ ತಿಂತಾವ್ರ ಇವರು, ನನಗೆ ಕೊಡ್ದೆ.
ಅದೇನ್ ಬಿಟ್ಬಿಟ್ಮೇಲೆ ಇಷ್ಟ ಇದಾಗಲ್ಲ ಅನ್ಸಲ್ಲ ನನಗೂ ಅಷ್ಟೇ.
ಹಾ, ಏನ್ ತಿನ್ಬೇಕು ಅನ್ಸ್ತಾ ಇಲ್ಲ. ಅಲ್ಲಿ ಸುಮ್ಮನೆ ಬಂದ್ಬಿಟ್ಟ ನಮ್ಗೆ ವ್ಯರ್ಥ ಮಾಡ್ಕೋತಾ ಇದೀವಲ್ಲ.
ತಿನ್ಬೇಕಾದ್ರೆ ಬಂದು ತಿಂದೇ ಇರೋಕ್ಕಾಗಲ್ಲ.
ಹೌದೇ?
ಈಗ ನನಗೂ ಏನು ಅನಿಸ್ತಿಲ್ಲ, ಹೋಲಿ ಇನ್ನು 10 ದಿನ ಬಿಟ್ಟು ತಿಂತೀನಿ.
ಏ ನೋಡ ಇನ್ನೊಂದು ವಾರ ಇನ್ನೇನಲ್ಲಿ.
20 ದಿನ ಆಯ್ತು ಇನ್ನೇನು ಬಿಟ್ಟು.
ಇಲ್ಲ ಇಲ್ಲ, ಇನ್ನೊಂದು 7 ದಿನ ಅಷ್ಟೇ ಬಿಟ್ಬಿಟ್ಟೆ ತಿಂತೀನಿ.
ನಾವ್ ಈ ತರ ತಿಂತಾ ಇರ್ತೀವ.
ಡ್ರೈವರ್ ಬನ್ನಿ. ಬಲ್ಲೆ ಅಲ್ಲ ನೀನು, ಅದು ಡೋಲ್ ಹೊಡಿಬೇಕು. ಎಳೆ ಮಗಿ ಥರ ಆಡು ಅಂದ್ರೆ ಆಡ್ತೀಯ. ಮದುವೆ ಆಗಿ ಒಂದು ವರ್ಷ ಆಯ್ತೈತೆ, ಸೀರಿಯಸ್ನೆಸ್ ಇಲ್ಲ ಇನ್ನು ನಿನಗೆ.
ನನ್ನ ಫ್ರೆಂಡ್ಸ್ ಇಲ್ಲ, ನಮ್ಮ ಏಜವ್ರು ಇನ್ನೂ ಮದ್ವೆನೇ ಆಗಿಲ್ಲ.
ಹ್ಞೂ ಅಲ್ಲ, ನೀನು ನಿಮ್ಮ ಸೂಪರ್ ಸೀನಿಯರ್ಸೇ ಯಾರೂ ಆಗಿಲ್ಲ. ಓ ಮಮ್ಮಿ, ಏನು ಇಷ್ಟೊಂದೆಲ್ಲ ತಗೊಬಿಟ್ಟಿದ್ದೀರಾ?
ನಾವು ರೋಟಿ ಆರ್ಡರ್ ಮಾಡಿದೀವಿ.
ಹ್ಞೂ, ರೋಟಿ ತಂದ್ಕೊಟ್ರ?
ಇದು types of curry.
ನಾನು not this table sir ಅಂತ ಇದೀನಿ ಸರ್, ಮೇಡಮ್ ಆರ್ಡರ್ ಅಂತ ಇನ್ನೊಂದ್ಸತಿ ತಂದ್ಕೊಟ್ರು. ಪಾಪ ಕನ್ಫ್ಯೂಸ್ ಆಗಿ. ಓ ರೋಟಿ ಟ್ರೈ ಮಾಡೋಣ, ಬನ್ನಿ ಬನ್ನಿ.
ಬಾ ರೋಟಿ ತಿನ್ನೋಣ. ಇಷ್ಟೇ ಇರೋದು, ನಾವಿಬ್ರು ಟ್ರೈ ಮಾಡೋಣ ಅಂತ ಒಂದೇ ಸತಿ ಹಾಕೊಂಬಂದೆ.
ಓಕೆ, ಚಲೋ ಚಲೋ ಚಲೋ. ಗೈಸ್, ಅಂತೂ ಇಂತೂ ಸ್ಟಾರ್ಟರ್ಸ್ ಎಲ್ಲ ಮುಗಿಸಿ ಇವಾಗ ಮೈನ್ ಕೋರ್ಸ್ಗೆ ಬಂದಿದ್ವಿ. ರೋಟಿಯಿಂದ ಶುರು ಮಾಡಿದ್ವಿ. ನಮ್ಮಪ್ಪ ಇನ್ನೂ ನಾನ್ ವೆಜ್ಜೇ ತಿಂತವ್ರೆ ಅವಾಗಿಂದ.
ನಿಮ್ಗೆ ನಿಮ್ಳ
ಅವ್ರದ್ದಷ್ಟೇ.
ಎಲ್ಲ ಚೆನ್ನಾಗಿ ತಿಂತಾರೆ.
ಅಷ್ಟೇ, ನಾನ್ ವೆಜ್ ತಿಂದರೆ ಮುಗೀತು, ಹೊಟ್ಟೆ ತುಂಬೋಯ್ತು, ಹೊಟ್ಟೆ ತುಂಬೋಗಿರುತ್ತೆ, ಹೆವಿ ಪ್ರೋಟೀನು.
ಬಿಸಿ ಬಿಸಿ ಅದ.
ನಮ್ಮ ಮಮ್ಮಿ ಬೈತಾರೆ, ರೀ ಹಂಗೆ ತಿನ್ರಿ ಹಿಂಗೆ ತಿನ್ರಿ ಅಂತ.
ಬಂದು ಬಂದ
ಎಲ್ಲಮ್ಮ ಚಂದು ಕೆಲಸ ಬಿಟ್ಟು ನಿಂತೋದ್ಲ?
ಬಂದು ಬಂದ
ನಾ 5 ಗಂಟೆಗೆ ಬಾ, 7 ಗಂಟೆಗೆ ಬಾರೆ ಅಂದರೆ 10 ಗಂಟೆಗೆ ಬರ್ತಾವಳೆ, 9 ಗಂಟೆಗೆ. ಎಲ್ಲ ಮುಗೀತು, ಬಾಯ್. ಇಚ್ಚಟ ಬರ್ಕೊ.
ಬಂದೆ ನಾನು, ನೀವೇನ್ ಅನ್ಕೊಂಡ್ರಿ?
ಹಾಂ ಭಾಳ
ಮೇಲ್ ಅನ್ಕೊಂಡೆ.
ನೀನು ಬಂದು ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇವಾಗ ನಮ್ದೆಲ್ಲ ಮುಗ್ದೇ ಹೋಗೈತೆ. ಅಲ್ಲಿ ರಾಜಗೌಡ್ರು ಕೇಳೋ ಏನು ಹೆಂಗೈತೆ ಅಂಕಲ್ ಅಂತ.
ನೋಡು ಸ್ವಲ್ಪ ಟೇಸ್ಟ್ ನೋಡು ಸ್ವಲ್ಪ.
ಬೇಡ ಬೇಡ,
ಇವಳು ನಾನ್ ವೆಜ್ ತಿನ್ನಲ್ಲ ಇವತ್ತು ಪಾಪ. ಇಷ್ಟೊತ್ತು ಡೆಂಟಲ್ ಡಾಕ್ಟರ್ ಹತ್ರ ಹೋಗಿ ಹಲ್ ಕೀಳ್ಸ್ಕೊ ಬಂದವಳೆ.
ಅಲ್ಲೆಲ್ಲ
ಏನು ಬೇಕೆಲ್ಲ ತಿನ್ಕೊಬಿಡು. ಕೊಯಂಬತ್ತೂರ್ಗೆ ಹೋಗಿ ಅದು ಸಿಗ್ತಲ್ಲ ಇದು ಸಿಗ್ತಲ್ಲ ಅಂತ ಕಂಪ್ಲೇಂಟ್ ಹೇಳಂಗಿಲ್ಲ ನಮಗೆ.
ಫೋನ್ ಮಾಡ್ತೀನಿ, ತಗೊಬಂದ್ ಕೊಡಿ. ಯಾರೋ ಒಂದ್ಸತಿ ನನ್ನ ನೋಡಕ್ ಬಂದಿದ್ದೀರಾ, ನಾನೇ ನಿಮ್ನ ನೋಡಕ್ ಬರ್ತೀನಿ.
ಹ್ಞೂ ಬರ್ತೀನಿ. ನೀನು ಬೆಟ್ಟ ಮಾದಪ್ಪನ ಬೆಟ್ಟ ದಾಟ್ಕೊಂಡು ಆ ಊರಿಗೆ ಹೋದ್ರೆ ಹೆಂಗೆ ಬರೋಕ್ಕದವ ನಾವು? ಬಾಮ, ಈಗ ನಾವು ಸ್ಟಾರ್ಟರ್ಸ್ ಎಲ್ಲ ಆಯಿತು, ಇವಾಗ ಮೈನ್ ಕೋರ್ಸ್, ಮೈನ್ ಊಟ ಹಾಕ ಬರಕ್ಕೆ ಹೋಯ್ತಿದ್ವಿ.
ನಾವು ಊಟ ಬಿರಿಯಾನಿ ಬಿರಿಯಾನಿ Mutton biryani.
ಬಿರಿಯಾನಿ, ಮಟನ್ ಬಿರಿಯಾನಿ ಇದೆ. Veg complete non veg section ಇದು ಗೈಸ್. ಮೈನ್ ಕೋರ್ಸಲ್ಲಿ ಇದು ಮಟನ್ ಬಿರಿಯಾನಿ, ಮಖವಾಲ ಗೋಸ್ಟ್ ಬಿರಿಯಾನಿ ಅಂತ ಬಾ, ದೆವ್ವದ ಬಿರಿಯಾನಿ ಅಂತ ಕನ್ನಡದಲ್ಲಿ ಹೇಳ್ಬೇಕು ಅಂದರೆ.
ಹ್ಞೂ
ಏನಕ್ಕೆ ಹಂಗೆ ಇಟ್ಟವರೋ ಗೊತ್ತಿಲ್ಲ.
ಸಾಕು,
ಒಂದು ಒಳ್ಳೆ ಮಟನ್ ಪೀಸ್ ಹಾಕು ಅಪ್ಪನಿಗೆ.
ತಂದಾಕು. ಹ್ಞೂ ಓಕೆ. ನೀವು ಅಮ್ಮನ್ಗೆ ಕೊಡು, ಅಮ್ಮನ್ಗೆ ಕೊಡು ಒಂದು ಪೀಸ.
ಹಾಗೆ ಅಮ್ಮ ಕಂಪ್ಲೀಟ್ ಮಾದೇಶ್ವರ ಸ್ವಾಮಿ ಒಕ್ಲೋರು, ಅವ್ರು ತಿನ್ನಲ್ಲ.
ತಿನ್ನಲ್ಲ ಮೊಳ ಪೀಸ್ ಬೇಡ,
ಮೂಳೆ ಪೀಸಾ?
ಮೂಳೆ ಪೀಸ ಕಂಡ ಪೀಸ.
ಕಂಡ ಪೀಸು.
ಈಗ ಗೊತ್ತಾಯ್ತಾ ಕಂಡ ಯಾಕೆ ಇಷ್ಟಪಡ್ತೀನಿ ನಾವು ಅಂತ?
ಹಾಂ
ಇವ್ರಿಗೆ ಮೂಳೆ ಅಂದ್ರೆ ಇಷ್ಟ ಕಣಪ್ಪ.
ಹಾಂ ಮೊಳಕೆ ತಿಂದ್ಬಿಟ್ಟು ಮಾಡ್ತೀನಿ ಮೊಳೆ ಕಟ್ರೆ ಕಂಡೆಲ್ಲ.
ಮೂಳೆ ಅಂದರೆ ಹಂಗೆ.
ಏನಿರುತ್ತೆ ಮೂಳೆ?
ನಮಗೆ ಕಂಡ ಪೀಸ್ ಅಂದರೆ ಫೇವ್ರೇಟು.
ಮೂಳೆ ಏರ್ದು. ಹಾಂ, ಪ್ರೈವೇಟು.
ಗೈಸ್, ಮಮ್ಮಿಗೆ ವೆಜ್ಜು ತವಾ ಪಲಾವ್ ಇದು.
ತವಾ ಪಲಾವ್, ಮೊಸರನ್ನ.
ಮೊಸರನ್ನ, ಮೊಸರು ಇಷ್ಟೇ. ಮಮ್ಮಿ ಇಷ್ಟೊತ್ತು ತಿಂದಿದ್ದು ರಿವ್ಯೂ ಕೊಡಿ ದಯವಿಟ್ಟು.
ಸದ್ಯಕ್ಕೆ ನಾನು ಏನು ತಿಂದಿದ್ದೀನಿ ಅಂದರೆ, ಒಂದು ಪನ್ನೀರ್ ಟಿಕ್ಕಾ, ಅದು ಚೆನ್ನಾಗಿತ್ತು.
ಹಾಂ.
ಇನ್ನೊಂದೇನೋ ಸೋಯಾದೇನೋ ಒಂದಿದ್ದೆ, ಓಕೆ ಓಕೆ. ಮಶ್ರೂಮ್ದೇನೋ ಇತ್ತು, ಅದು ಮಶ್ರೂಮ್ ಅಂತಾನೆ ಗೊತ್ತಾಗ್ತಿಲ್ಲ, ಎಲ್ಲ ಫುಲ್ಲು ಪೇಸ್ಟ್ ಮಾಡಿಬಿಟ್ಟಿದ್ರು.
ಹಾಂ, ಅದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ.
ಓಕೆ ಓಕೆ. ಬಟ್ ಈ ಪಾಪಡಿ ಚಾಟ್ ಅಂತ ಏನೋ ಒಂದು ಕೊಟ್ಟರು, ಅದು ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ.
ಈಗ ಪರಾಟ ತೊಗೊಬಂದಿದ್ದೀನಿ, ಇನ್ನೂ ತಿಂದಿಲ್ಲ. ತಿನ್ನೋ ಸೌಭಾಗ್ಯ ಇಲ್ಲ. ತಿನ್ಬೇಕು ಅಂತ ಆಸಕ್ತಿ ತೋರ್ಸಿದ್ನಾ?
<laughs> ಯಾವುದು?
ಇದು ತಿನ್ಬೇಕು ಅಂತ ಆಸೆ ಇದೆ, ತಿನ್ನೋ ಸೌಭಾಗ್ಯ ಇಲ್ಲ.
ಹಾಂ, ಡಾಕ್ಟ್ರ್ ಎಳ್ದು ಎಳ್ದು ಕಟ್ಟವ್ರೆ. <laughs> ಈಗ ನಾವು ಕೊನೆಗೂ ಊಟ ಮಾಡಿ ಡೆಸರ್ಟ್ ಸೆಕ್ಷನ್ಗೆ ಬಂದಿದ್ದೀವಿ. ಕೊನೆಗೂ ನಮ್ಮ ಮಮ್ಮಿ ಫೇವ್ರೇಟ್ ಜಿಲೇಬಿ ರಬಡಿ ಹಾಕೊಳಕ್ಕೆ. ಓ, ನಮ್ಮಪ್ಪ ಜಿಲೇಬಿ ಬಡಿಸ್ತಾ ಇದ್ದಾರೆ.
ಬೇಕಾ?
ಹ್ಞೂ, ಓಕೆ, ಚೆನ್ನಾಗಿದೆಯಪ್ಪ.
ಹ್ಞೂ, ಇವಾಗ
<laughs> ಸುಮ್ಮನೆ ಏನಾರ ಚೆನ್ನಾಗಿದೆ.
ಚೆನ್ನಾಗಿರಲ್ವಾ? ಚೆನ್ನಾಗಿತ್ತು.
ಅದೇನು ಅದ್ರ ಹೆಸ್ರೇನು ಹೇಳು?
ಕುಡ್ಕ ಕುಡ್ಕೆ.
ಕೇಸರ್ ಪಿರ್ನಿ, ಕುಡ್ಕೆ ಪಿರ್ನಿ.
ಹ್ಞೂ, ಸಾಲ್ವಾಗಿ
Plate full of dessert.
ಹಾಕ ಹಾಕ.
ವಾಹ್.
ಒಟ್ಟ ಸಣ್ಣಗಿತ್ತು ಮಟನ್ ತಿನ್ಲಿ ಮಟನ್.
ಹ್ಞೂ, ಅಲ್ಲ ಏ ಅಲ್ಲ,
ನಮ್ಮ ಅಪ್ಪಂಗೆ ಹೇಳ್ತಾ ಇದ್ದೆ, ರಾಜೇಗೌಡರು ಫುಲ್ ಬ್ಯಾಟಿಂಗ್ ಮಾಡಿದ್ರು, ನಿನ್ನ ಜ್ಞಾಪಿಸ್ಕೊತಿದ್ರು ಅಂತ.
ಹಾಂ ಹಾಂ ಹಾಂ.
ರಾಜೇಗೌಡ್ರು ಜೀನ್ಸ್ ಪ್ಯಾಂಟ್ ನೋಡ್ದಾ
ಒಂದು ಪೆನ್ ಮಿಸ್ ಆಯಿತು. ಒಂದು ಪೆನ್ ಮಿಸ್ ಆಯಿತು ಅಂತ ಹೇಳ್ಬೇಕಾಯ್ತು.
ಅಲ್ಲ, ಮೈಸೂರಿಗೆ ಬಂದ್ಬಿಟ್ಟು ಹಿಂಗ್ ಚೇಂಜ್ ಆಗ್ತಾರ?
ಹೆಂಗೆ? ಫುಲ್ ಚೇಂಜ್ ರಾಜೇಗೌಡರು ಲುಂಗಿಯಿಂದ ಡೈರೆಕ್ಟ್ ಜೀನ್ಸ್ ಪ್ಯಾಂಟು.
ಹಳ್ಳಿ ಹಳ್ಳಿ ಹುಡುಗ ಪೇಟೆ ಬಂದ ಅಂತ ಗೊತ್ತಾ? ಚಂದು, ಹಳ್ಳಿ ಹಳ್ಳಿ ಹುಡುಗ ಪೇಟೆ ಬಂದ ಅಂತ.
ಮತ್ತೆ ಒಂಚೂರು ಇಂಗ್ಲೀಷ್ ಕಲ್ತ್ಬಿಡಿ, ಫುಲ್ಲು ದಬಾಯಿಸೋದೆ ಎಲ್ರನ್ನೂ.
ಹಾಂ,
ನೋಡಿ ಎಷ್ಟು ಡೆಸರ್ಟ್ ಹಾಕ ಬಂದೋಳೆ ಅಮ್ಮ, ಡಯಟಲ್ಲಿ ಇದೆಯಮ್ಮ.
ಖಾಲಿ ಬಂದು ಬಿಡ ಬಿಡ.
ನಾ ತಿನ್ನಲ್ಲ, ನನಗೆ ಸ್ವೀಟ್ ತಿಂದೆ ತಿಂದೆ ಒಂಥರ ಇದು ನೋಡಿದ್ರೇನೆ ನಂಗೆ ನೋಡಿದ್ರೆ ತಲೆನೋವು ಬರ್ತೈತೆ.
ಅದು ನೋಡಿದ್ರೆ ತಲೆನೋವು ಬತ್ತೈತೆ ನನಗೆ ಇವಾಗ. ಚಂದು, ಊಟ ಏನು ಮಾಡಿದೆ ಗೊತ್ತಿಲ್ಲ, ಬಟ್ ಡೆಸರ್ಟಲ್ಲಿ 999 ರುಪೀಸ್ನಲ್ಲಿ ನೀನು ವಸೂಲಿ ಮಾಡ್ಕೋಬೇಕು ಅಷ್ಟು. ಇವಾಗ ನೀನು ತಿನ್ಬೇಕು ಇವಾಗ.
ಸ್ವೀಟ್ ತಿನ್ನಕ್ ಆಗಲ್ಲಪ್ಪ, ತಿಂದ್ಬಿಟ್ರೆ ಅಷ್ಟೇ.
ನೀನು ಅಲ್ಲಿಗೆ ಕಟ್ಬಿಟ್ಟಿದ್ದಾರೆ, ಅದೆಲ್ಲ ತಿನ್ನೋಕ್ಕಾಗಲ್ಲ ಅಂದೆ. ಸ್ವೀಟ್ ಅಟ್ಲೀಸ್ಟ್ ತಿನ್ನು ಚೆನ್ನಾಗಿ.
ಟೇಸ್ಟ್ ಮಾಡು.
ತಿಂದ್ಬಿಟ್ರೆ ಮೊಕ್ಚಿಟ್ಟಾಗುತ್ತೆ.
ನೋಡಿಲಿ ನಿಮ್ಮ ಅಕ್ಕ ಹೆಂಗೆ ಹಾಕೊಂಡಿದ್ದಾಳೆ.
ಹಾಕೊಬಿಡ್ತೀನಿ, ಮೊಕ್ಚಿಟ್ ಮೊಕ್ಚಿಟ್ ಆಗ್ಬಿಡುತ್ತೆ.
ಎಲ್ಲ ಒಂದೊಂದು ಪೀಸ್ ತಿನ್ನು ಅಷ್ಟೇ. ಅವರೇ ಎದ್ದೋಗಿ ಅನ್ನೋಕೆ ಮುಂಚೆ ನಾವೇ ಖಾಲಿ ಮಾಡ್ತಾಯಿದ್ದೀವಿ. ಟೈಮ್ ಇವಾಗ 10:45 ಗೈಸ್.
ಆ ಪಾಪದ ಬರ್ಡೇ.
ಹಾಂ ಎಸ್, ಸರಿ ಹೋಗೋಣ, ಲೇಟ್ ಆಯಿತು, ಚಲೋ ಚಲೋ. ಈಗ ನಮ್ಮ ಅಪ್ಪ ಅಮ್ಮಂದು ರಿವ್ಯೂ ಕೇಳ್ತೀವಿ ಹೆಂಗಿತ್ತು ಅಂತ. ಹಲೋ ಮಮ್ಮಿ ಡ್ಯಾಡಿ, ಹೆಂಗಿತ್ತು ಊಟ?
ಅದೇ ಹೋಗದ.
ಹ್ಞೂ,
ಚೆನ್ನಾಗಿತ್ತು? ಹೆಂಗಿತ್ತು ಎಕ್ಸ್ಪೀರಿಯೆನ್ಸು?
ಊಟ ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು.
ಜೋರಾಗಿ ಹೇಳಿ. ಹಾಂ, ನಿಮ್ಗೆ ಹೆಂಗಿತ್ತಪ್ಪ?
ಊಟ ಚೆನ್ನಾಗಿತ್ತು,
ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿಲ್ಲ ನಾವು, ಒಂದು ಪ್ರಬಂಧ ಹೇಳಿ ಅಂತ ಕೇಳಿದ್ದು.
ಎಲ್ಲ ಇಷ್ಟ ಆಯ್ತಾ?
ಪ್ರಬಂಧನೇ ಹೇಳು.
ಏನು ಇಷ್ಟ ಆಯಿತು, ಏನು ಕಷ್ಟ ಆಯಿತು?
ಎಲ್ಲ ಇಷ್ಟ ಆಯಿತು. ನಾ ತಿಂದ ಐಟಮ್ ಅಂತೂ ಎಲ್ಲ ಇಷ್ಟ ಆಯಿತು.
ಎಲ್ಲ ಇಷ್ಟ ಆಯ್ತಾ?
ನಾನು ಪ್ರೈವೇಟು ಕೊಡ್ಬೋದು, ಲಾಸ್ ಆಯ್ತು ನಮಗೆ.
ಹಾಂ, 1000 ರೂಪಾಯಿ ಕೊಡ್ಬೋದಾ?
ನಮ್ಮೆಲ್ಲ ಗೀಟಲ್ಲ ಅದು.
ಅಲ್ಲ, ಲಾಸ್ ಆಗೋದು ಅವ್ರಿಗೆ.
ನಮ್ಮಪ್ಪ ಚೆನ್ನಾಗಿ ತಿಂದವ್ರೆ ಅಂದ್ರು ಲಾಸ್ ಐತೆ ಅಂತವ್ರೆ.
ಹಾಂ, ನಮ್ಮೆಲ್ಲ ಆಗುತ್ತೆ. ಏನೋ ಒಂದು ಕೆಜಿ ತಿಂಡಿ ಮಾಡಿ 1000 ರೂಪಾಯಿ ಕೊಡ್ಬೋದು.
ಲಾಸ್ ಆಗಿದ್ದು ನಮ್ಗೆ.
ಹಾಂ,
ನನ್ಗೂ.
ಹಾಂ, ಚಂದ ಲಾಸು.
ನಾವೇನು ತಿನ್ನಲಿಲ್ಲ. ಇರಲಿ, ಈ ಬ್ಲಾಗ್ನ ಈಗ ಮನೆಗೆ ಹೋಗ್ತಾಯಿದ್ದೀವಿ ಗೈಸ್. ಆ್ಯಂಡ್ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ಮಾಡ್ತಾಯಿರಿ,
ಬಾಯ್.
ಬಾಯ್ ಮಾಡ್ಬಿಡಿ.
ಬಾಯ್.
Bye, signing off.
Bye guys.